ಮೈದುನನಿಂದ ಹಲ್ಲೆಗೆ ಒಳಗಾಗಿ ತಾಯಿ ಮತ್ತು ಮಕ್ಕಳು ಆಸ್ಪತ್ರೆ ಸೇರಿರುವ ಘಟನೆ ಹುಣಸೂರು ತಾಲೂಕಿನ ಪಕ್ಷಿರಾಜಪುರ ಗ್ರಾಮದಲ್ಲಿ ನಡೆದಿದೆ. ಪಕ್ಷಿರಾಜಪುರ ಗ್ರಾಮದ ಮಹಿಳೆ ನಯನ ಮತ್ತು ಮಕ್ಕಳು ಭಾಗ್ಯರಾಜು, ಮಿಲನ ಎಂಬವರ ಮೇಲೆ ಮೈದುನ ಕುಮೇಂದ್ರ ಮತ್ತು ಕುಟುಂಬದವರು ಹಲ್ಲೆಯನ್ನ ಮಾಡಿದ್ದಾರೆ ಎಂದು ಹಲ್ಲೆಗೆ ಒಳಗಾದ ಮಹಿಳೆ ತಿಳಿಸಿದ್ದಾರೆ. ಈ ಹಿಂದೆಯೂ ಹಲ್ಲೆ ಮಾಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ರು ಪದೇ ಪದೇ ಹಲ್ಲೆಯನ್ನ ಮಾಡುತ್ತಲೇ ಇದ್ದಾನೆ. ನಮಗೆ ಯಾವುದೇ ರೀತಿಯ ಸೂಕ್ತ ನ್ಯಾಯ ದೊರೆಯುತ್ತಿಲ್ಲವೆಂದು ಕಣ್ಣೀರನ್ನ ಹಾಕಿದ್ದಾರೆ. ಪತಿ ಪ್ರೇಮ್ನಾಥ್ 3 ವರ್ಷಗಳ ಹಿಂದೆ ಬೇರೊಂದು ಮಹಿಳೆಯನ್ನ ಮದುವೆಯಾಗಿ ಮನೆ ಬಿಟ್ಟು ಹೋಗಿದ್ದಾನೆ. ನಂತರ ಆಗಾಗ ಮನೆಗೆ ಬಂದು ಹಿರಿಯ ಪತ್ನಿ ನಯನಗೆ ಮನೆ ಬಿಟ್ಟು ಹೋಗು ಎಂದು ಕಿರುಕುಳವನ್ನ ನೀಡುತ್ತಿದ್ದನಂತೆ. ಇದಕ್ಕೆ ಒಪ್ಪದ ನಯನ ಮತ್ತು ಮಕ್ಕಳ ಮೇಲೆ ಹಲ್ಲೆಯನ್ನ ಮಾಡಿ ತಲೆಯನ್ನ ಮರೆಸಿಕೊಂಡಿದ್ದಾನೆ ಎಂದು ಹೇಳಲಾಗಿದೆ. ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಚಿಕ್ಕಪ್ಪ ಕುಮೀಂದ್ರನಿಂದ ತುಂಬಾನೇ ತೊಂದರೆಯಾಗ್ತಾ ಇದೆ. 2 ದಿನಗಳ ಹಿಂದೆ ಈ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೂ ಪ್ರಯತ್ನಿಸಿದ್ದೆವು ಎಂದು ನೊಂದ ಮಹಿಳೆಯ ಮಕ್ಕಳು ಕಣ್ಣೀರನ್ನ ಹಾಕಿದ್ದಾರೆ. ಈ ಸಂಬಂಧ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಸರ್, ಯಾವಾಗಲೇನು ಅಂದರೆ ಅದು ಪ್ರೇಮ್ನಾಥ್ ಐತಲ್ಲ, ಪ್ರೇಮ್ನಾಥ್ ಗಂಡ ಸರ್, ಪ್ರೇಮ್ನಾಥ್ ಗಂಡ.
ಯಾರು ಯಾರವರು? ಹಾಂ ಹಾಂ. ಹ್ಞೂ ಹ್ಞೂ
ಮತ್ತು ಇದು ತಮ್ಮ ಅಂದರೆ ಅವ್ರ ತಮ್ಮ, ಗಂಡನ ತಮ್ಮ.
ಹ್ಞೂ ಹ್ಞೂ ಏನು ಹೆಸರು ಅವ್ರದ್ದು?
ಅವ್ರು ಯಾವಾಗಲೂ ಕುಬೀಂದ್ರನ್ ಯಾವಾಗಲೇನು ನನಗೆ ತುಂಬ ಟಾರ್ಚ್ ಕೊಡೋದು ಸರ್.
ಹ್ಞೂ ಹ್ಞೂ
ರಾತ್ರಿಗೇನೆ ಬಂದು ನನಗೆ ಇದು ಕೊಡೋದು, ನಿನಗೆ ರೇಪ್ ಮಾಡ್ತೀನಿ, ನಿನಗೆ ಕೊಲೆ ಮಾಡ್ತೀನಿ ಅಂತ ಇದೇ ಭಯ ಪಡ್ತಾನೆ ಸರ್.
ಹ್ಞೂ ಹ್ಞೂ ಮಾತಾಡಬೇಡಿ.
ಆವಾಗಲಿಂದ ಸುಮ್ಗೆ ಸುಮ್ಗೆ ಒಂದು ವರ್ಷ ಅಂದ ನನಗೆ ಸುಮ್ಗೆನೆ ಟಾರ್ಚ್ ಕೊಡೋದು.
ಹ್ಞೂ.
ಈ ಮನೆ ಬಿಟ್ಟು ಹೋಗು, ಇಲ್ಲಾಂದರೆ ನಿನಗೆ ಬಿಡೋಕ್ಕಿಲ್ಲ, ನಿನಗೆ ಕೊಲೆನೇ ಮಾಡಿಬಿಡ್ತೀನಿ, ಈ ಮನೆ ಬಿಟ್ಟರೆ ಹೋಗಲೇಬೇಕು ನೀನು, ಈ ಮನೆಗೆ ನಿಂದು ಏನು ಅಧಿಕಾರ ಅಲ್ಲ ಅಂತ ನಮಗೆ ತುಂಬ ತುಂಬ ಅಂತ ತುಂಬ ಶಿಕ್ಷೆ ಸರ್. ನಮಗೆ ಯಾವ ಕಾರಣ ಅಂತ ಗೊತ್ತಿಲ್ಲ ಸರ್ ನನಗೆ.
ಯಾವ ಕಾರಣಕ್ಕೋಸ್ಕರ ಹಂಗೆ ಮಾಡ್ತಾರೆ ಮೇಡಮ್? ಹಾಂ.
ಸುಮ್ಗೆನೆ ಈ ಮನೆಗೆ ನಿಂದು ಏನು ಅಧಿಕಾರ ಅಲ್ಲ ಅಂತ ನಿನ್ನ ಮನೆಗೆ ನಿನಗೆ ಕೊಲೆ ಮಾಡಿಬಿಟ್ಟು ನಿನಗೆ ಚೀಲ ಒಳಗೆ ಹಾಕಿ ನಿನ್ಗೆ ಬಿಸಾಕ್ತೀನಿ, ನಿನಗೆ ಒಂದು ಜನಗೆ ನನಗೆ ಬಿಡೋಕ್ಕಿಲ್ಲ ಅಂತ ನನಗೆ ತುಂಬ ಟಾರ್ಚ್ ಕೊಡೋದು ನನ್ನ ಮಕ್ಕಳಿಗೆ ನನಗೆ.
ಹ್ಞೂ ಹ್ಞೂ.
ಚಿಕ್ಕಪ್ಪಯಿಂದ ತೊಂದರೆ ಆಗಿದೆಯಾ ಸರ್.
ಹಾಂ, ನಿಮ್ಮ ತಂದೆಯವರು?
ತಂದೆಯವರು ಮೂರನೇ ಹೆಂಡತಿ ಮಾಡ್ಕೊಂಡು ಆಚೆ ಅವರೇ.
ಹಾಂ ಹಾಂ.
ಅವ್ರಿಗೆ ಚಿಕ್ಕಪ್ಪಯಿಂದ ಟಾರ್ಚರ್ ಸಿಗ್ತಿದೆ ಸರ್. ನೀವು ಆಚೆ ಹೋಗಿ, ನಿಮ್ಮ ಅಪ್ಪ ಬಂದು ಇಲ್ಲಿ ಇರಬೇಕು, ಅವ್ರು ನಿಮ್ಮ ಮೂರನೇ ಹೆಂಡತಿ ಮಾಡವ್ರೆ, ಅವ್ರು ಬಂದು ಇಲ್ಲೇ ಮಡಗ್ತೀನಿ, ನೀವೆಲ್ಲ ಆಚೆ ಹೊಂಟೋಗಿ, ನೀವೆಲ್ಲ ಇರಬಾರ್ದು.
ಹ್ಞೂ ಹ್ಞೂ. ಅಂದರೆ ನಿಮ್ಮ ತಂದೆಯವರು ಏನು ಹೇಳ್ತಾ ಇಲ್ವಾ? ಓಕೆ.
ತಂದೆಯವರು ಬರೋದಿಲ್ಲ ಸರ್. ನಾನು 3-4 ಸತಿ ಕೋರ್ಟ್ ಕೇಸ್ ಹಾಕಿದ್ದೀನಿ. ಅವ್ರು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಆಚೆ ಓಡಾಡ್ತಾರೆ.